ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬೇಸಿಗೆ ಬಿಸಿಲು ಅಂತ ಬಿಕಿನಿ ತೊಟ್ಟು ನೀರಿಗಿಳಿತಿದ್ದಾರೆ ನಟಿಮಣಿಯರು. ಟಿವಿ ಉದ್ಯಮದಿಂದ ಕೆರಿಯರ್ ಆರಂಭಿಸಿದ ಮೌನಿ ರಾಯ್ ಬಾಲಿವುಡ್ ಸಿನಿಮಾಗಳಲ್ಲೂ ಮಿಂಚಿದ್ರು. ನಟಿ ಮೌನಿ ರಾಯ್ ತಮ್ಮ ಅಭಿನಯದಿಂದ ಜನರ ಹೃದಯವನ್ನ ಗೆದ್ದಿದ್ದಾರೆ. ನಟಿ ಮೌನಿ ರಾಯ್ ಆಗಾಗ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೊಳ್ತಾ ಇರ್ತಾರೆ. ಮೌನಿ ರಾಯ್ ಅವರ ಫೋಟೋಗಳು ಅಭಿಮಾನಿಗಳಿಗೆ ಇಷ್ಟವಾಗ್ತವೆ. ಮೌನಿ ರಾಯ್ ವೆಕೇಶನ್ ಫೋಟೋಗಳು ಸದ್ಯ ವೈರಲ್ ಆಗ್ತಿದೆ. ಮೌನಿ ರಾಯ್ ಇತ್ತೀಚೆಗೆ ತಮ್ಮ ಅಭಿಮಾನಿಗಳೊಂದಿಗೆ ಸೂಪರ್ ಬೋಲ್ಡ್ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಈ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನವನ್ನೇ ಮೂಡಿಸುತ್ತಿದೆ. ಬಿಕಿನಿಯಲ್ಲಿರುವ ಮೌನಿ ರಾಯ್ ನೋಡಿದ ಪಡ್ಡೆ ಹುಡುಗರ ಎದೆಯಲ್ಲಿ ಚಿಟ್ಟೆ ಬಿಟ್ಟಂತಾಗ್ತಿದೆ. ಮೌನಿ ರಾಯ್ ಬಿಕಿನಿ ತೊಟ್ಟಿರುವ ಫೋಟೋಗಳನ್ನ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ನಟಿ ಫೋಟೋಗಳಲ್ಲಿ ವೆಕೇಶನ್ ಎಂಜಾಯ್ ಮಾಡ್ತಿರೋದನ್ನ ಕಾಣಬಹುದು. ಈ ಹಾಟ್ ಫೋಟೋಗಳಲ್ಲಿ ಮೌನಿ ರಾಯ್ ಬಿಕಿನಿಯಲ್ಲಿ ಕೂಲ್ ಕೂಲ್ ಆಗಿ ಪರ್ಫಾರ್ಮೆನ್ಸ್ ನೀಡುತ್ತಾ ಪೋಸ್ ಕೊಟ್ಟಿದ್ದಾರೆ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.